ನಮಸ್ಕಾರ ಸ್ನೇಹಿತ್ರೆ ಎಲ್ಲರಿಗೂ ಪಿ ವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ಕೊನೆಗೂ ಅನ್ನ ಬಾಗಿದ ಉಚಿತ ಅಕ್ಕಿ ಹಣ ಜಮಾ ಆಗಿದೆ ಹೌದು ಸ್ನೇಹಿತರೆ ನಿನ್ನೆ ಬುಧವಾರದಿಂದ ರಾಜ್ಯದ ಮಹಿಳೆಯರ ಬ್ಯಾಂಕ್ ಖಾತೆಗೆ ಉಚಿತ ಅಕ್ಕಿ ಹಣ ಜಮಾ ಆಗಿದೆ ಹೌದು ಈ ಮಾತನ್ನ ಖುದ್ದಾಗಿ ಹಣ ಪಡ್ಕೊಂಡಿರುವ ಆಯಾ ಜಿಲ್ಲೆಗಳ ಮಹಿಳೆಯರೇ ಹೇಳಿರುವಂತದ್ದು ಕೊನೆಗೂ ರಾಜ್ಯ ಸರ್ಕಾರ ಅನ್ನಭಾಗ್ಯದ ಫಲಾನುಭವಿಗಳಿಗೆ ಭರ್ಜರಿ ಗೊಡ್ನಿಸ ಕೊಟ್ಟಿದೆ ಇಷ್ಟು ದಿನ ಉಚಿತ ಅಕ್ಕಿ ಹಣ ನಮ್ಮ ನಮ್ಮ ಬ್ಯಾಂಕ್ ಖಾತೆಗಳಿಗೆ ಕೊನೆಗೂ ಬುಧವಾರದಿಂದ ರಾಜ್ಯದ ಮಹಿಳೆಯ ಬ್ಯಾಂಕ್ ಅಕೌಂಟ್ಗೆ ಹಕ್ಕಿ ಹಣವನ್ನು ಜಮಾ ಮಾಡಲು ಶುರು ಮಾಡಿದ್ದಾರೆ ಜಮಾ ಆಗಿದೆ ಸೊ ಹಾಗಾದರೆ ಬುಧವಾರದಿಂದ ಯಾರಿಗಲ್ಲ ಯಾವ ಯಾವ ಜಿಲ್ಲೆಗಳಿಗೆ ಉಚಿತ ಹಕ್ಕಿ ಹಣ ಜಮಾ ಆಗಿದೆ ಎಷ್ಟು ಹಣ ಜಮಾ ಆಗಿದೆ ಹಾಗೆ ಇವತ್ತು ಗುರುವಾರ ಬಾಕಿ ಉಳಿದ ಮಹಿಳೆಯರಿಗೆ ಹಣ ಜಮಾ ಆಗ್ತಿದೆ ಸೊ ಹಾಗಾದರೆ ಇವತ್ತು ಗುರುವಾರ ಯಾವ ಯಾವ ಜಿಲ್ಲೆ ಗಳಿಗೆ ಉಚಿತ ಅಕ್ಕಿ ಹಣ ಜಮಾ ಆಗ್ತಿದೆ ಎಷ್ಟು ಹಣ ಜಮಾ ಆಗ್ತಿದೆ ಹಾಗೇನೆ ಉಚಿತ ಹಕ್ಕಿ ಹಣ ಇನ್ನು ಮುಂದೆ ಇಂತಹ ಮಹಿಳೆಯರಿಗೆ ಹಣ ಬರೋದಿಲ್ಲ ಸೊ ಏನಕ್ಕೆ ಬರೋದಿಲ್ಲ ಎಂದು ಕಂಪ್ಯೂಟರ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸೊ ಈ ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಬನ್ನಿ ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹಾಗೆ ವಿಡಿಯೋವನ್ನು ನೋಡ್ತಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕೆಂದ್ರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳು ಕಂಟಿನ್ಯೂ ಆಗಿ ಸಿಗುತ್ತೆ ಹೌದು ಸ್ನೇಹಿತರೆ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂತ ಬೇಜಾರಲ್ಲಿ ಇದ್ದವರಿಗೆ ಬರ್ಜರಿ ಗುಡ್ ನ್ಯೂಸ್ ಇಲ್ಲಿದೆ ಕೊನೆಗೂ ಅನ್ನ ಭಾಗದ ಉಚಿತ ಅಕ್ಕಿ ಹಣ ಜಮಾ ಆಗಿರುವಂತದ್ದು ಸೊ ಎಷ್ಟು ತಿಂಗಳ ಹಣ ಜಮಾ ಆಗಿದೆ ಎಷ್ಟು ಹಣ ಜಮಾ ಆಗಿದೆ ಅಂದ್ರೆ ಸ್ನೇಹಿತರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಆಗಸ್ಟ್ ತಿಂಗಳಿನಿಂದ ಡಿಸೆಂಬರ್ ತಿಂಗಳವರೆಗೆ ಉಚಿತ ಅಕ್ಕಿ ಹಣ ಬಂದಿರುವುದಿಲ್ಲ ಸೊ ಒಟ್ಟು ಐದು ತಿಂಗಳ ಅಕ್ಕಿ ಹಣ ಬಂದಿಲ್ಲ ಈಗ ಕೊನೆಗೂ ಅಕ್ಕಿ ಹಣ ಜಮಾ ಆಗಿರುವಂತದ್ದು ಹೌದು ಈಗ ಒಂದು ತಿಂಗಳ ಅಕ್ಕಿ ಹಣ ಜಮಾ ಆಗಿದೆ ಸ್ನೇಹಿತರೆ ಯಾವ ಯಾವ ಜಿಲ್ಲೆಗಳಿಗೆ ಉಚಿತ ಅಕ್ಕಿ ಹಣ ಜಮಾ ಆಗಿದೆ ಅಂತ ನೋಡೋಕ್ಕಿಂತ ಮುಂಚೆ ಎಷ್ಟು ಅಕ್ಕಿ ಹಣ ಜಮಾ ಆಗಿದೆ ಅಂದ್ರೆ ಒಂದು ತಿಂಗಳ ಹಣ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಆರು ಜನ ಇದ್ರೆ ಸಾವಿರದ ಇಪ್ಪತ್ತು ರೂಪಾಯಿ ಜಮಾ ಆಗಿರುತ್ತೆ ಹಾಗೆ ಐದು ಜನ ಇದ್ರೆ ಎಂಟುನೂರ ಐವತ್ತು ರೂಪಾಯಿ ಜಮಾ ಆಗಿರುತ್ತೆ ನಾಲ್ಕು ಜನ ಇದ್ರೆ ಆರುನೂರ ಎಂಬತ್ತು ರೂಪಾಯಿ ಜಮಾ ಆಗಿದೆ ವೇಳೆ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಮೂರು ಜನ ಇದ್ರೆ ಐನೂರ ಹತ್ತು ರೂಪಾಯಿ ಉಚಿತ ಅಕ್ಕಿ ಹಣ ಜಮಾ ಆಗಿರುವಂತದ್ದು ಸ್ನೇಹಿತರೆ ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಅಕ್ಕಿ ಹಣ ಜಮಾ ಆಗಿದೆ ಅಂದ್ರೆ ಬಳ್ಳಾರಿ ಜಿಲ್ಲೆಗೆ ಅಕ್ಕಿ ಹಣ ಜಮಾ ಆಗಿರುವಂತದ್ದು ದಾವಣಗೆರೆ ಜಿಲ್ಲೆಗೆ ಅಕ್ಕಿ ಹಣ ಜಮಾ ಆಗಿದೆ ಕೋಲಾರ ಜಿಲ್ಲೆಗೆ ಅಕ್ಕಿ ಹಣ ಜಮಾ ಆಗಿರುವಂತದ್ದು ಚಿತ್ರದುರ್ಗ ಜಿಲ್ಲೆಗೆ ಜಮಾ ಆಗಿದೆ ಬಾಗಲಕೋಟೆ ಕಲಬುರ್ಗಿ ಚಾಮರಾಜನಗರ ಸೊ ಇಷ್ಟು ಜಿಲ್ಲೆಗಳಿಗೆ ಶನಿವಾರದಿಂದ ರಾಜ್ಯದ ರೇಷನ್ ಕಾರ್ಡ್ ಮುಖ್ಯಸ್ಥೆಯ ಬ್ಯಾಂಕ್ ಅಕೌಂಟ್ಗೆ ಡಿಬಿಟಿ ಮೂಲಕ ಅಕ್ಕಿ ಹಣ ಜಮಾ ಆಗಿರುವಂತದ್ದು ಹಾಗೆಯೇ ನಿನ್ನೆ ಬುಧವಾರ ಇವತ್ತು ಗುರುವಾರನೂ ಸಹ ಬಾಕಿ ಉಳಿದ ಜಿಲ್ಲೆಗಳಿಗೆ ಉಚಿತ ಅಕ್ಕಿ ಹಣ ಜಮಾ ಆಗುತ್ತೆ ಸೊ ಹಾಗಾದರೆ ಇವತ್ತು ಗುರುವಾರ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಅಂದ್ರೆ ಸ್ನೇಹಿತರೆ ಬಾಕಿ ಉಳಿದ ಎಲ್ಲಾ ಜಿಲ್ಲೆಗಳಿಗೂ ಇವತ್ತು ಗುರುವಾರ ಮಧ್ಯಾಹ್ನದಿಂದ ನಿಮ್ಮ ನಿಮ್ಮ ರೇಷನ್ ಕಾರ್ಡ್ ನ ಮುಖ್ಯಸ್ಥೆಯ ಮಹಿಳೆಯ ಬ್ಯಾಂಕ್ ಅಕೌಂಟ್ ಗೆ ಡಿಬಿಟಿ ಮೂಲಕ ಅಕ್ಕಿ ಹಣ ಜಮಾ ಆಗುವಂತದ್ದು ಸ್ನೇಹಿತರೆ ಹೌದು ಈಗ ಸದ್ಯಕ್ಕೆ ಉಚಿತ ಹಕ್ಕಿ ಹಣ ಸ್ಕೀಮ್ ಅಡಿಯಲ್ಲಿ ಒಂದು ತಿಂಗಳದ್ದು ಮಾತ್ರ ಜಮಾ ಆಗ್ತಾ ಇದೆ ನಿಮಗೂ ಕೂಡ ಇವತ್ತು ಅಥವಾ ನಾಳೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಉಚಿತ ಹಕ್ಕಿ ಹಣ ಜಮಾ ಆಗುತ್ತೆ ಹಾಗೇನೆ ಯಾರಿಗಲ್ಲ ಉಚಿತ ಹಕ್ಕಿ ಹಣ ಬಂದಿಲ್ಲ ಸೊ ಅವ್ರಿಗೆ ಈ ಕಾರಣಗಳಿಂದ ಉಚಿತ ಹಕ್ಕಿ ಹಣ ಬಂದಿರುವುದಿಲ್ಲ ಹಾಗೆ ಕೆಲವೊಬ್ಬರಿಗೆ ಇನ್ನು ಮುಂದಕ್ಕೆ ಅನ್ನಭಾಗ್ಯದ ಸ್ಕೀಮ್ ಅಡಿಯಲ್ಲಿ ಉಚಿತ ಹಕ್ಕಿ ಹಣ ಬರುವುದಿಲ್ಲ ಸ್ನೇಹಿತರೆ ಹೌದು ರಾಜ್ಯ ಸರ್ಕಾರ ಅನೇಕ ಸಲ ಹೇಳಿತ್ತು ಇನ್ನು ಮುಂದೆ ಇಂಥವರಿಗೆ ಅನ್ನ ಭಾಗ್ಯದ ಅಡಿಯಲ್ಲಿ ಹಣ ಬರೋದಿಲ್ಲ ಅಂತ ಸೊ ಯಾರ್ಯಾರಿಗೆ ಇನ್ನು ಮುಂದೆ ಈ ಅನ್ನ ಭಾಗ್ಯದ ಸ್ಕೀಮ್ನ ಅಡಿಯಲ್ಲಿ ಉಚಿತ ಹಕ್ಕಿ ಹಣ ಬರೋದಿಲ್ಲ ಅಂದ್ರೆ ಸ್ನೇಹಿತರೆ ಯಾರು ಕಳೆದ ಮೂರು ತಿಂಗಳಿನಿಂದ ರೇಷನ್ ಅನ್ನ ಪಡೆದುಕೊಂಡಿಲ್ವೋ ಅವ್ರಿಗೆ ಬರೋದಿಲ್ಲ ಹೌದು ಯಾರತ್ರ ರೇಷನ್ ಕಾರ್ಡ್ ಇದ್ರೂ ಕೂಡ ಅಕ್ಕಿಯನ್ನು ಯಾರು ಉಚಿತ ಅಕ್ಕಿಯನ್ನು ಕಳೆದ ಮೂರು ತಿಂಗಳಿಂದ ಪಡೆದುಕೊಂಡಿಲ್ವೋ ಅವ್ರಿಗೆ ಈ ಉಚಿತ ಹಕ್ಕಿ ಹಣ ಸ್ಕೀಮ್ ಅಡಿಯಲ್ಲಿ ಅಕ್ಕಿ ಬದಲು ಹಣ ಬರೋದಿಲ್ಲ ಸ್ನೇಹಿತರೆ ಹಾಗೆಯೇ ಯಾರು ಬಿ ಪಿ ಎಲ್ ರೇಷನ್ ಕಾರ್ಡ್ ಅಥವಾ ಎ ಪಿ ಎಲ್ ರೇಷನ್ ಕಾರ್ಡ್ ಪಡ್ಕೊಂಡು ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಾ ಅವ್ರಿಗೆ ಇನ್ನು ಮುಂದಕ್ಕೆ ಅನ್ನ ಭಾಗಿದ ಅಡಿಯಲ್ಲಿ ಉಚಿತ ಅಕ್ಕಿ ಹಣ ಬರೋದಿಲ್ಲ ಅಂತ ರಾಜ್ಯ ಸರ್ಕಾರ ಆಲ್ರೆಡಿ ಹೇಳಿತ್ತು ಹಾಗೆಯೇ ಯಾರ ಮನೆಯಲ್ಲಿ ವೈಟ್ ಬೋರ್ಡ್ ಕಾರ್ ಹೌದು ಯಾರ ಮನೆಯಲ್ಲಿ ನಾಲ್ಕು ಚಕ್ರದ ವೈಟ್ ಬೋರ್ಡ್ ಕಾರು ಅವ್ರಿಗೆ ಅನ್ನ ಬಾಗಿದ ಅಡಿಯಲ್ಲಿ ಅಕ್ಕಿ ಹಣ ಬರೋದಿಲ್ಲ ಹಾಗೆಯೇ ಯಾರು ಸರ್ಕಾರಿ ಜಾಬಲ್ಲಿ ಇರ್ತಾರೋ ಅವ್ರಿಗೆ ಅನ್ನ ಸ್ಕಿನ್ ಸ್ಕಿನ್ಮಿ ಕೂಡ ಅವ್ರಿಗೆ ಉಚಿತ ಹಕ್ಕಿ ಹಣ ಬರೋದಿಲ್ಲ ಸೊ ಈ ರೀತಿಯಾಗಿ ಇನ್ನು ಮುಂದಕ್ಕೆ ಇಂಥವ್ರಿಗೆ ಅನ್ನ ಭಾಗ್ಯದ ಸ್ಕಿನ್ಮೆ ಅಡಿಯಲ್ಲಿ ಉಚಿತ ಅಕ್ಕಿ ಹಣ ಬರೋದಿಲ್ಲ ಅಂತ ರಾಜ್ಯ ಸರ್ಕಾರ ಆಲ್ರೆಡಿ ಹೇಳಿದ್ದಾರೆ ಸ್ನೇಹಿತರೆ ಸೊ ಕೊನೆಗೂ ಈಗ ಅನ್ನ ಸ್ಕಿನ್ ಸ್ಕಿನ್ಮೆ ಅಡಿಯಲ್ಲಿ ಉಚಿತ ಹಕ್ಕಿ ಹಣ ಶನಿವಾರದಿಂದ ಜಮಾ ಆಗ್ತಿದೆ ಸೊ ಇವತ್ತು ಗುರುವಾರ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಕೂಡ ಉಚಿತ ಅಕ್ಕಿ ಹಣ ಜಮಾ ಆಗುತ್ತೆ ಸೊ ಇದು ಇವತ್ತಿನ ಅನ್ನ ಭಾಗ್ಯದ ಸ್ಕೀಮ್ಗೆ ಸಂಬಂಧಪಟ್ಟಂತೆ ಬಂದಿರುವ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿಯಾಗಿರುತ್ತೆ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ಸ್ ಫಾರ್ ವಾಚಿಂಗ್